ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮರಾಠಿ ಸ್ಟೈಲಲ್ಲಿ ಮಕ್ಕಳಿಗೆ ಸೀರೆನ ಹೇಗೆ ಉಡಿಸ್ಬೋದು ಅಂತ ಹೇಳ್ಕೊಡ್ತೀನಿ. ಹೇಗೆ ಉಡಿಸೋದು ನೋಡೋಣ ಬನ್ನಿ. ಮೊದಲಿಗೆ ಒಳಗಡೆ ತ್ರೀ ಫೋರ್ತ್ ಪ್ಯಾಂಟು ಅಥವಾ ಒಂದು ಲಗಿನ್ಸ್ ಹಾಕಿ, ಲಗಿನ್ಸ್ಗಿಂತ ತ್ರೀ ಫೋರ್ತ್ ಪ್ಯಾಂಟೇ ಹಾಕಿ, ಲಗಿನ್ಸ್ ಹಾಕಿದರೆ ಕೆಳಗಡೆ ಕಾಣುತ್ತೆ. ಮೊದಲಿಗೆ ಒಂದೂವರೆ ಅಥವಾ ಎರಡು ಮೀಟ್ರಷ್ಟು ಸೀರೆನ ಎಡಭಾಗ, ಉಳಿದಿದ್ದ ಭಾಗ ಬಲಗ ಭಾಗ ಬಿಟ್ಟು ಒಂದು ಗಂಟು ಹಾಕಿ, ಮಧ್ಯದಲ್ಲಿ ಸ್ಟಿಫಾಗಿ ಹಾಕಿ ಗಂಟನ್ನ. ಈ ಗಂಟು ಮೇಲೆ ಸೀರೆ ನಿಂತಿರುತ್ತೆ, ಸ್ಟಿಫಾಗಿ ಹಾಕಿ. ಆಮೇಲೆ ಈ ಸೆರಗನ್ನ ಈ ಥರ ಎಡಗಡೆ ಕಾಲು ಒಳಗಡೆ ತಗೊಂಡು ಈ ಥರ ಮೇಲ್ಗಡೆ ತಗೋಬೇಕು. ಕಾಲ ಹತ್ರ ನೀಟಾಗಿ ಕೂರಿಸ್ಕೊಂಡು ಟೈಟಾಗಿ ಎಳ್ಕೊಳ್ಳಿ ಸೆರಗನ್ನು. ಆಮೇಲೆ ಇದನ್ನು ನೆರಿಗೆ ಮಾಡಿ ಮಧ್ಯದಲ್ಲಿ ಹಾಕಬೇಕು. ನೀಟಾಗಿ ನೆರಿಗೆ ಮಾಡಿಕೊಂಡು ಎಂಡಲ್ಲಿ ಒಂದು ಪಿನ್ ಹಾಕಿ, ಪಿನ್ ಹಾಕೋದು ಮರೆತೆ ನಾನು, ಎಂಡಲ್ಲಿ ಒಂದು ಪಿನ್ ಹಾಕಿಬಿಟ್ಟು ಆಮೇಲೆ ಒಳಗಡೆ ಸೇರಿಸಿ. ಈ ಥರ ಇದನ್ನು ಒಳಗಡೆ ಹಾಕೋಬೇಕು. ಹಾಕ್ಕೊಂಡು ಕಚ್ಚೆ ಇದೆ ಅಲ್ವಾ, ಒಂದು ರೌಂಡ್ ತೊಗೊಂಡಿದ್ದೀವಲ್ಲ ಸೀರೆ, ಅದ್ರ ಒಳಗಡೆನೆ ಅದನ್ನು ಸೇರಿಸ್ಕೊಳ್ಳಿ. ಆಮೇಲೆ ನೆರಿಗೆಗಳನ್ನೆಲ್ಲ ಸ್ಟಿಫಾಗಿ ಕೂರಿಸ್ಕೊಳ್ಳಿ. ಮೇಲ್ಗಡೆ ಒಂದು ಪಿನ್ ಹಾಕಿ ಇನ್ನೂ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಆಮೇಲೆ ಈ ಕಡೆ ಬಲಭಾಗದಲ್ಲಿರೋ ಸೀರೆನ ಈ ಥರ ಕಾಲಲ್ಲಿ ತಗೊಂಡು ಒಳಗಡೆ ತಗೊಂಡು ಬಲಗಡೆ ಬಲಗಾಲಲ್ಲಿ ತಗೊಂಡು ಕೆಳಗಡೆ ನೀಟಾಗಿ ಬಾರ್ಡರ್ ಬರೋ ಥರ ಟೈಟಾಗಿ ಎಳ್ಕೊಳ್ಳಿ. ನಾನು ಮೊದಲೇ ನೆರಿಗೆ ಮಾಡಿ ಇಟ್ಕೊಂಡಿದ್ದೆ. ನೆರಿಗೆ ಮಾಡಿ ಎಲ್ಲ ಇಟ್ಕೊಂಡ್ರೆ ಬೇಗನೆ ಉಡಿಸ್ಬೋದು ಸೀರೆನ. ಶೋಲ್ಡರ್ ಹತ್ರ ಪಿನ್ ಹಾಕ್ಕೊಂಬಿಡೋಣ. ಅವ್ರಿಗೆ ಎಷ್ಟು ಹೈಟ್ ಬೇಕೋ ಅಷ್ಟು ನೋಡಿಕೊಂಡು. ಆಮೇಲೆ ಇಲ್ಲಿ ನೆರಿಗೆ ನೀಟಾಗಿ ಸರಿ ಮಾಡ್ಕೊಳ್ಳಿ. ಮರಾಠರೆಲ್ಲ ಇದೇ ಥರ ಸೀರೆ ಉಡಿಸೋದು ಮುಹೂರ್ತದಲ್ಲಿ, ಮದುವೆ ಹೆಣ್ಣಿಗೆ. ಮುಹೂರ್ತಕ್ಕೆ ಈ ಥರ ಉಡಿಸ್ಕೊಂಡೇ ರೆಡಿ ಮಾಡಿರ್ತಾರೆ. ಈ ಉಳಿದಿದ್ದ ಭಾಗನೆಲ್ಲ ತೊಗೊಂಡು ಹಿಂದ್ಗಡೆ ಸೇರಿಸ್ಬಿಡಿ. ನೆರಿಗೆ ಮಾಡಿ ನೀಟಾಗಿ ನೆರಿಗೆ ಮಾಡಿ ಅವ್ರಿಗೆ ಹೈಟಿಗೆ ಕೆಳಗಡೆ ಟೈಟ್ ಎಷ್ಟು ಟೈಟ್ ಆಗಬೇಕು ಅಷ್ಟು ಟೈಟಾಗಿ ಎಳೆದು ಹಿಂದ್ಗಡೆ ಸೇರಿಸ್ಕೊಂಡು ಅಲ್ಲೊಂದು ಪಿನ್ ಹಾಕಿ. ಕೊನೆಯದಾಗಿ ಕೆಳಗಡೆ ಎಲ್ಲ ಬಾರ್ಡರ್ನ ನೀಟಾಗಿ ಕಾಲು ಹತ್ರ ಕೂರಿಸ್ಕೊಳ್ಳಿ. ನೆರಿಗೆನೆಲ್ಲ ನೀಟಾಗಿ ಮಾಡಿಕೊಂಡು ಇಲ್ಲೊಂದು ಪಿನ್ ಹಾಕಿ. ಈ ಫಸ್ಟ್ ತೊಗೊಂಡಿದ್ವಲ್ಲ ಆ ಸೆರಗನ್ನು ಒಳಗಡೆನೆ ಸೇರಿಸ್ಬಿಡಿ, ಕಚ್ಚೆ ಒಳಗಡೆ. ಲಾಸ್ಟಲ್ಲಿ ನಾನು ಸಿಂಪಲಾಗಿ ಸೊಂಟದ ಪಟ್ಟಿ ಹಾಕ್ತಾಯಿದ್ದೀನಿ. ನಮ್ಗೆ ಯಾವ ಥರ ಒಡವೆ ಬೇಕೋ ಆ ಥರ ಎಲ್ಲ ಹಾಕಿ ಅಲಂಕಾರ ಮಾಡ್ಕೋಬೋದು. ಈಗ ಕಂಪ್ಲೀಟಾಗಿ ಮರಾಠಿ ಸ್ಟೈಲ್ ರೆಡಿಯಾಗಿದೆ. ಹಿಂದ್ಗಡೆ ಹಾಕ್ಕೊಂಡಿರೋ ಪಿನ್ನೆಲ್ಲ ತೆಕ್ಕೊಬಿಡಿ, ಸೆರಗಿಗೆ ಹಾಕಿರೋ ಪಿನ್ನೆಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.